Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಧಾರವಾಡದಿಂದ ಇವರೆಲ್ಲ ಬಂದಿದ್ದರು. ನಾನು ಎಷ್ಟು ಕರೆದೆ ಮನೆಗೆ, ಬನ್ನಿ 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 ಅಂತ ಹೇಳಿ. ಆದರೆ ಅವರು ಇಲ್ಲ, ಮತ್ತು ಸ್ಕೂಲೆಲ್ಲ ಇದ್ದಾವೆ, ಅವಳು ಟೆಂತ್ ಬೇರೆ, ಇವಳ್ದು ಚಿಕ್ಕೋಳ್ದು ರಜಾ ಹಾಕ್ಕೊಂಡು ಬಂದಿದ್ದೀವಿ, ಲೇಟಾಗಿಬಿಡುತ್ತೆ, ಅಮ್ಮನ ಮನೆಗೆ ನೀನು ಬಂದುಬಿಡು, ಎಲ್ಲರೂ ಇದ್ದೀವಿ ಇಲ್ಲೇ, ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಮಧ್ಯಾಹ್ನ ಹನ್ನೆರಡು ಹನ್ನೆರಡುವರೆಗೆ ಊರಿಗೆ ಹೋಗ್ತೀನಿ ಅಂತ ಹೇಳಿದರು. ನಾನು ನಮ್ಮ ಮನೆಯವರು ಕೂಡ ತುಂಬ ಹೇಳಿದರು ಟಿಫನಿಗೆ ಕರೆದ್ಬಿಡು ಅಂತ ಹೇಳಿ, ಬಟ್ ಅವ್ರು ಬಂದಿಲ್ಲ. ಹಾಗೆ ನಾನ್ ವೆಜ್ ಮಾಡಬೇಕು ಅಂತ ಇದ್ವಿ. ಆವತ್ತಿನ ದಿನ ಸಂಕಷ್ಟಿ ಕೂಡ ಇತ್ತು. ಸೊ ಸಂಕಷ್ಟಿ ದಿನ ನಾವು ಮಾಡೋದು ಇಲ್ಲ, ಬಂದಿಲ್ಲ. ಸೊ ಬಂದು ನಾನೇ ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ನಾನೇ ಬಂದುಬಿಟ್ಟೆ ಅವ್ರ ಜೊತೆಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ. ಅಣ್ಣ ಇಲ್ಲಿ ಅವಲಕ್ಕಿ ಮಾಡ್ತಾಯಿದ್ರು. ಹಾಗೆ ಮಂಗಳವಾರ ಬೆಳಗ್ಗೆ ಮೊಸರನ್ನ ಮಾಡಿ ಶಿವನಿಗೆ ನೈವೇದ್ಯ ಮಾಡಿದರು. ಇದು ಮೊಸರನ್ನ ನೈವೇದ್ಯ ಮಾಡಿದ್ರಲ್ಲ, ಎಲ್ಲರೂ ಜಾಸ್ತಿನೇ ಮಾಡ್ತಾರೆ ಅದು, ಎಲ್ಲರೂ ಒಂದೊಂದು ಬಟ್ಲು ತಿನ್ಕೊಂಡು ಇದ್ದರು. ಹಾಗಾಗಿ ಲೇಟಾಗಿ ಅವಲಕ್ಕಿ ಮಾಡ್ತಾಯಿದ್ದಾರೆ. ಸೊ ಎಲ್ಲರೂ ಹೊಟ್ಟೆ ಫುಲ್ ಇದೆ ಫುಲ್ ಇದೆ ಅಂತ ಹೇಳಿದ್ರಂತೆ. ಇಲ್ಲಿ ನೋಡಿ ಹದಿನಾರು ಶಿವಲಿಂಗಗಳು ಇದೆ. ನೋಡ್ತಾ ಇರೋರಿಗೆ ನಿಜವಾಗ್ಲೂ ಪುಣ್ಯ ಬರುತ್ತೆ. ಸೊ ಇದನ್ನು ಈ ಥರ ನೋಡೋಕ್ಕೆ ಪುಣ್ಯ ಮಾಡಿರಬೇಕು. ಹಾಗಾಗಿ ಎಲ್ರಿಗೂ ಈ ದರ್ಶನ ಆಗಲಿ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಅಣ್ಣ ಅವಲಕ್ಕಿ ಹಾಗೆ ಮಂಡಕ್ಕಿ ನೀರಲ್ಲಿ ನೆನೆಸ್ಬಿಟ್ಟು ಮಂಡಕ್ಕಿ ಮಾಡ್ತಾರಲ್ಲ, ಅದು ಸಖತ್ತಾಗಿ ಮಾಡ್ತಾರೆ. ಅವಲಕ್ಕಿ ಕೂಡ ತುಂಬಾ ಚೆನ್ನಾಗಿ ಮಾಡಿದರು, ಹಾಗೆ ತುಂಬ ಟೇಸ್ಟು ಕೂಡ ಆಗಿತ್ತು. ನಾನೇನು ಮಾಡಿದೆ, ಅಣ್ಣ ಅವಲಕ್ಕಿ ಮಾಡಿದ್ರು, ನಾನು ಎಲ್ರಿಗೂ ಎಲ್ಲರಿಗೂ ಹಾಕಿ ಒಂದೇ ಸತಿ ಕೊಟ್ಬಿಟ್ಟೆ. ಬಿಸಿ ಬಿಸಿ ಇದ್ದಂಗೆ ತಿನ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ನೋಡಿ. ಹಿಂಗೆ ಹಾಕಿ ಇಟ್ಟಿದ್ದೀನಿ, ಹೋಗಿ ಹೋಗಿ ಎಲ್ರಿಗೂ ಕೊಡ್ತಾಯಿದ್ದೀನಿ. ಈ ಥರ ಎಲ್ರಿಗೂ ಆದಾಗ ಬಿಸಿ ಬಿಸಿ ಹಾಕಿ ಖುಷಿ ಖುಷಿಯಾಗಿ ತಿನ್ಕೋತಾರೆ. ಮೊಸರನ್ನ ತಿನ್ಕೊಂಡಿದ್ರಲ್ಲ, ಇವಾಗ ಅವಲಕ್ಕಿ ಕೂಡ <clears throat> ಮಾಡ್ತಾಯಿದ್ದಾರೆ, ಮಾಡಿದ್ವಿ. ಸೊ ತುಂಬಾ ಚೆನ್ನಾಗಾಗಿತ್ತು ಅವಲಕ್ಕಿನೂ ಕೂಡ. ಎಲ್ರಿಗೂ ಕೊಟ್ಟೆ. ಕೊಟ್ಬಿಟ್ಟು ಆಮೇಲೆ ಅವರೆಲ್ಲ ಯಪ್ಪ ಜಾಸ್ತಿ ಆಗಿದೆ ಜಾಸ್ತಿ ಆಗಿದೆ ಜಾಸ್ತಿ ಆಗಿದೆ ಅಂತ, ಅಯ್ಯೋ ತಿನ್ನಿ ಏನಾಗಲ್ಲ ಅಂತ ಹೇಳಿ ಕೊಟ್ಟೆ. ಬೆಳಗ್ಗೆ ಮೊಸರನ್ನ ತಿಂದಿದ್ದು ಬೇಡ ಕಣಮ್ಮ ಅಂತ ಹೇಳ್ತಿದ್ರು. ಆಮೇಲೆ ಇವರೆಲ್ಲ ಇದ್ದರು, ಇವ್ರ ಜೊತೆಗೆ ಒಂದು ಸ್ವಲ್ಪ ಆ ಚಿ ಚಿನ್ಕುರುಳಿ ಇದ್ದಾಳಲ್ಲ, ಹಾಂ ಫುಲ್ ಫೇಮಸ್ಸು ರೀಲ್ಸ್ ಯಾವ್ದು ಮಾಡ್ತೀಯಾ ಎಲ್ಲನೂ ಬರುತ್ತೆ, ಇದು ಮಾಡ್ತೀಯಾ ಅದನ್ನೂ ಬರುತ್ತೆ ಅಂತ ಹೇಳಿ ಅವ್ರ ಜೊತೆಗೆ ಸಿಕ್ಕಾಪಟ್ಟೆ ರೀಲ್ಸ್ ಮಾಡಿದೆ. ತುಂಬಾ ಖುಷಿ ಆಯಿತು. ಆಮೇಲೆ ನೋಡಿ ಹಿಂಗೆ ಬಂದು ಹಿಂಗೆ ಟೈಮ್ ಹೋಗ್ಬಿಡ್ತು.
ಹಾಂ, ಬೋಲ್ ದೀಪಣ್ಣ.
ಆಮೇಲೆ ಟೈಮ್ ಆಗಿಬಿಡುತ್ತೆ, ಹೋಗ್ಬಿಡ್ತೀವಿ, ಸಂಜೆ ತನಕ ಊರಿಗೆ ತಲುಪ್ತೀವಿ ಬೇಗ ಹೋದರೆ ಅಂತ ಹೇಳಿ ಅವರು ಹೊರಡೋಣ, ಇದ್ದಕ್ಕಿದ್ದಂಗೆ ಹೊರಡೋಣ ಹೊರಡೋಣ ಅಂತ ಅಂದರು.
ಹ್ಞೂ, आता येत आहे. ಹ್ಞೂ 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 ಹ್ಞೂ. ಹಾಂ ದೀಪಣ್ಣ,
ಇನ್ನೂ ಸ್ವಲ್ಪ ಹೊತ್ತು ಇದ್ದಿದ್ರೆ ಚೆನ್ನಾಗಿರೋದು.
ಹೊಂಟೇನೆ ಊರಿಗೆ.
ಹಾ.
ಇಷ್ಟು ಬೇಗ ಹೋಗ್ತಾ ಇದೀಯಾ?
ಹಾ.
ಯಾವಾಗ ಬರ್ತೀಯಾ ಮತ್ತೆ? ಹಾಂ,
ಯಾವಾಗಾದ್ರೂ ಎಕ್ಸಾಮ್ ಮುಗಿದ್ಮೇಲೆ.
ಕ್ರಿಸ್ಮಸ್ಸಿಗೆ ರಜಾ ಇಲ್ವಾ?
ಐತಿ.
ರಜಾ ಐತಾ ಇಲ್ಲ ನಿಂಗೆ?
ಐತಿ.
ಒನ್ ವೀಕ್ ರಜಾ ಐತಾ ಇಲ್ಲ?
ಒನ್ ವೀಕ್.
ಇದೇನಾ? ಆಯ್ತಾ? ಬರ್ತೀಯಾ ಅವಾಗ?
ಹಾ.
ಬರ್ತೀಯನಾ? ಏ ಬೇಡವಾ?
ಬರ್ತೀನಿ.
ಓಕೆ.
ಬರ್ರಿ ಈಗ ನಮ್ಮೂರ್ಗೆ ಬೋಲು.
ನೀವು ಬರ್ರಿ ನಮ್ಮ ಊರಿಗೆ.
ನೀನು ಬಂದರೆ ಚಂದ ಇರುತ್ತೆ, ಮಸ್ತ್ ಮಜಾ ಮಾಡೋಣ ಅಲ್ಲ?
ನೀವು ನಮ್ಮ ನೀವು ನಮ್ಮ ಊರಿಗೆ ಬಂದಿದ್ರೆ ಚಂದ ಕಾಣ್ತೈತಿ.
ಚಂದ ಕಾಣ್ತೈತ್ರಿ. ನೀವು ಹಾಗೆ ರೀ, ನಮ್ಮೂರಿಗೆ ಬಂದರೆ ಚಂದ ಅನ್ಸತ್ತೆ, ಚಲೋ ಅನ್ಸತ್ತೆ. ಈ ವರ್ಷಕ್ಕನ್ ಹಾಕೊಂಡು ಬಂದ್ಬಿಡಿ, ಇವಳೇನು ಚಿಕ್ಕೋಳಲ್ಲ ಇವಾಗ.
ಹಾ.
ಆ ಇವರೆಲ್ಲ ಹ್ಞೂ, ಇವಳಿಗೆ ಬ್ಯಾಗ್ ಒಳಗೆ ಕೂಡ್ತಾಳೆ ಬಿಡು ನಿಮ್ಮ ಅಕ್ಕ ಅಲ್ಲ?
ಬ್ಯಾಗ್ ಒಳಗೆ ಹಾಕೊಂಡ್ ಬಂದ್ಬಿಡ್ತೀನಿ.
ಆ ಬ್ಯಾಗಲ್ಲಿ, ಅಜ್ಜಿ ಬ್ಯಾಗಲ್ಲಿ ಹಾಕೊಂಡ್ ಬಂದ್ಬಿಡು, ಆಯ್ತಲ್ಲ?
ಹಾ. ಹಾ.
ಅವ್ರು ಬರಲ್ಲ ಅಂತ ಅಂದ್ರೂ, ಇವರೆಲ್ಲ ಬರಲ್ಲ ಅಂದ್ರೂ ನೀನು ಇವಳು ಬಂದ್ಬಿಡು.
ಹಾ.
ಸರಿ, ಮಜಾ ಮಾಡೋಣ.
ನಮ್ಮೂರಿಗೆ ಹೋಗಿ ಎಂಜಾಯ್ ಮಾಡೋಣ ಬೋಲ್.
लक्ष घेते.
ಊರಿಗೆ ಬರ್ರಿ, ಎಂಜಾಯ್ ಮಾಡೋಣ. ಅದು ಒಂದು ಡೈಲಾಗ್ ಹೇಳು ಬೇಗ.
साईडला बाजू डबा तू.
I
ಬೋಲ್, ಡೈಲಾಗ್ ಬೋಲ್.
ಬ್ರೇಸ್ಲೆಟ್
ಕವರ್ ಪಿಶವಿ ಖಾಯ್ಲೆ.
ನಿಂದ ಅದು?
डब्बा तू.
ನಂದು, ನಾನು ತೊಗೊಂಡಿದ್ದೀನಿ ಅಂದ್ಲು. ವಾವ್, ಚೂಟಿ ಹುಡುಗಿ, ಚೂಟಿ ಹುಡುಗಿ ಅಕ್ಕನ ಫೋ ವಾಚ್ ಹಾಕ್ಕೊಂಡು ನಂದಂತೀಯಾ?
ನಿನ್ ವಾಚ್ ಬರಬೇಟೆ.
ನನ್ನ ವಾಚು ಅಂತಾರೆ.
ಹಾಂ, ಹೌದಾ?
ನನ್ನ ವಾಚು ಅಂತಾರೆ.
ನೆಕ್ಸ್ಟ್ ಹಾಕೊಂಬ. ಸರಿ, ಮತ್ತೆ ಬನ್ರಿ ಊರಿಗೆ, ಹರಿಹರಕ್ಕೆ. ನೋಡಲಿ ಎಷ್ಟು ಲವ್ ಇದೆ,
ಏ ಬೇಗ ತೆಗಿಯವ.
Love love.
ಹಾ.
ಅದ್ಯಾವ ಎಡಿಟ್ ಯಾವುದೋ ಮಾಡ್ಕೊಡ್ತೀನಿ ಅಂದಲ್ಲ, ಮಾಡ್ದಾ? ಮತ್ತು ಎಲ್ಲ ಡ್ರಾಫ್ಟಲ್ಲಿದೆ ಅಲ್ಲ? ಸರಿ, thank you Varsha madam, bye.
Bye bye.
ನೀವು ಬಂದೆ.
ಬಾಯ್.
ಸರಿ, ಬರ್ತೀನಿ, ಬಾಯ್.
ಬಾಯ್ ಬಾಯ್.
ಸಮೀಕ್ಷಾ ಮರ್ತೋಗ್ತಾ ಇದೆ ಹೆಸರು.
ನಾವು
ಇನ್ನೂ ಸ್ವಲ್ಪ ಹೊತ್ತು ಇರಬೇಕು ಅನಿಸ್ತದೆ. ಯಾರಾದರೂ ಹಿಂಗೆ ಬಂದು ಹಿಂಗೆ ಹೋಗ್ಬಿಟ್ರೆ ತುಂಬ ಬೇಜಾರಾಗ್ಬಿಡುತ್ತೆ. ಅದರಲ್ಲಿ ಬೇರೆ ಅವ್ರ ಜೊತೆಗೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ ಸಿಕ್ಕಾಪಟ್ಟೆ ರೀಲ್ಸ್ ಮಾಡಿದೆ. ತುಂಬಾ ಖುಷಿ ಆಯಿತು ವರ್ಷ ಮತ್ತು ಸಮೀಕ್ಷಾ ಜೊತೆಗೆ ಟೈಮ್ ತೆಗೆದು. ವರ್ಷ ಅಂತೂ ಹಿಂಗೆ ಚೆನ್ನಾಗಿ ಹೇಳ್ಕೊಡ್ತಾ ಇದ್ಲು.
ಊರಿಗೆ ಬರ್ಬೇಕು ನಾವು.
ಸರಿ ಅಪ್ಪ, ಬರ್ತೀವಿ. ನಮ್ಮಮ್ಮ ಹುಷಾರಾದ ತಕ್ಷಣ ಬರ್ತೀವಿ, ಆಯಿತಾ?
ಓಕೆ. ಓಕೆ.
ಕಾಯ್ತಾ ಇರು ನನಗೋಸ್ಕರ. ಒಳ್ಳೊಳ್ಳೆ ಹಾಡೆಲ್ಲ ಸೇವ್ ಮಾಡಿ ಇಡು.
ಹಾ.
See you soon ಬೋಲ್.
ನಂದು ಐಫೋನ್ ಫಿಫ್ಟೀನ್ ಇದೆ.
ಹಾಂ, ಐಫೋನ್?
ಹಾ. ಹಾ.
ಯಪ್ಪ ಯಪ್ಪ ಯಪ್ಪ, ಹಂಗಾದ್ರೆ ಮಸ್ತ್ ಮಜಾ ಅಲ್ವೇನೆ? ಐಫೋನಾ?
ಹಾ.
ಅಪ್ಪಂದ ಅಮ್ಮಂದ?
ನಂದು.
ಅಯ್ಯೋ, ಬಾಯ್ ಬಾಯ್. ಮತ್ತೆ ಬಾ.
ಹಾಂ ದೀಪು, ಬಾಯ್.
ನಮ್ಮ ಮಾಮೂಲಿ ಆಟೋರು ಯಾವಾಗ ಫೋನ್ ಮಾಡಿದರೂ ಬಂದುಬಿಡ್ತಾರೆ. ಇಷ್ಟೊತ್ತಿಗೆ ಬರ್ತೀನಿ ಅಂದರೆ ಇಷ್ಟೊತ್ತಿಗೆ ಬಂದುಬಿಟ್ಟು ನಮಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಹಾಗೆ ಫೋನ್ ಮಾಡಿದ್ವಿ, ಬರ್ತೀನಿ ಅಂತ ಹೇಳಿದರು. ಸರಿ, ಅವರು ಟೈಮಿಗೆ ಕರೆಕ್ಟಾಗಿ ಬಂದರು. ಸೊ ಹೊಂಟರು. ಅಣ್ಣನೂ ಕೂಡ ಹೊರಗಡೆ ಹೋಗಿದ್ದರು. ಹಾಗೆ ಟೂ ಡೇ ವಿಡಿಯೋ ಇದು. ಹಾಗೆ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಂದಿದ್ದೀನಿ. ಏನಮ್ಮ, ಚೆನ್ನಾಗಿದ್ದೀರಾ ನೀವು? ಕಣ್ಣೆಲ್ಲ ಹೇಗಿದೆ ಇವಾಗ?
ಓ, ಬ್ಯಾಂಡೇಜ್ ತೆಗೆದಿದೆ, ಮತ್ತೆ ಮಾಡ್ಕೋಬೇಕೇನು?
ಹ್ಞೂ, ತೆಗ್ದು ಮತ್ತೆ ಹಾಕು, ಮತ್ತೆ ಮಾಡ್ಕೋಬೇಕು.
ಬ್ಯಾಂಡೇಜ್ ಆ್ಯಕ್ಚುಲಿ ಟೂ ಡೇಸಿಗೊಮ್ಮೆ ಬ್ಯಾಂಡೇಜ್ ಮಾಡ್ಕೊಳ್ಳೋಕೆ ಹೇಳಿದ್ದಾರೆ. ಇವಾಗ ತೆಗ್ದಿದ್ದಾರೆ ಅಣ್ಣ, ಇವಾಗ ಮತ್ತೆ ಬ್ಯಾಂಡೇಜ್ ಮಾಡ್ತಾರೆ, ಅಣ್ಣನೇ ಮಾಡ್ತಾರೆ. ನೋಡಿ ನಮ್ಮಮ್ಮ ಮತ್ತೆ ಗೆಜ್ಜೆ ವಸ್ತ್ರ ತಂದರೆ ಆಯಿತು ಅಂತ ಅಂದ್ರೂ ಇಷ್ಟೊಂದು ಗೆಜ್ಜೆ ವಸ್ತ್ರ ಮಾಡಿದ್ದಾರೆ. ಇವಾಗ ನಾನು ಕೂಡ ಅರಶಿನ ಹಚ್ಕೊಡ್ತೀನಿ ಅಂತಂದೆ. ಹಾಗೆ ನನಗೆ ನಾನು ಇಷ್ಟು ಬೇಗ ಬರಲಿಕ್ಕೆ ಕಾರಣ ರೇಷನ್ ಚೀಟಿ ಬರೀಬೇಕಿತ್ತು. ರೇಷನ್ ಚೀಟಿ ಬರೆದಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಎಲ್ಲ ಹಚ್ಚಿಬಿಟ್ಟು ಗೆಜ್ಜೆ ವಸ್ತ್ರಕ್ಕೆ ಚೀಟಿ ತೊಗೊಂಡು ರೇಷನ್ ತರಕ್ಕೆ ಹೋಗಬೇಕು. ಏನಮ್ಮ ಇವತ್ತು ರೇಷನ್ ತರಬೇಕಮ್ಮ.
ಹ್ಞೂ, ಹೌದು.
ಹಾಗೆ ಬೆಲ್ಲ ಮತ್ತು ತೆಂಗಿನಕಾಯಿನೂ ಕೂಡ ಇವತ್ತೇ ತಂದು ಕೊಡ್ತಾರಂತವ್ರು.
ಹೌದಾ? ಹಾಂ.
ಸೊ ನಾನು ಎರಡು ಕಡೆ ಹೋಗಬೇಕು. ಒಂದು ಇವ್ರು ಹೇಳಿದ್ದಾರೆ ಎಮ್ ಕೆ ಟಿ ಸ್ಕೂಲ್ ಹತ್ರ ಬರ್ತಾರಂತವರು.
ಹ್ಞೂ ಹ್ಞೂ ಹ್ಞೂ.
ಕಾಯಿ ಪೂಜೆಗೆ ಒಂದು ಇಪ್ಪತ್ತು ಕಾಯಿ ಬೇಕು. ಹಾಗೆ ಬೆಲ್ಲ ಎಂಟು ಕೆ ಜಿ ಹೇಳಿದಾರಂತೆ, ಎಂಟು ಕಾಲು ಕೆ ಜಿ.
ಹೌದಾ? ಒಂದು ಆರು ಕೆ ಜಿ ಬೇಕಾಗಿತ್ತು.
ಆರು ಕೆ ಜಿ ಹೇಳ್ತಾ ಇದ್ದೀನಿ ಬೇಡ ಅಂತ, ಮತ್ತೆ ಎಂಟು ಕೆ ಜಿ ಹೇಳಿದ್ದೀನಿ.
ಹ್ಞೂ,
ನೀನೊಂದು ಕೆ ಜಿ ತೊಗೊಂಡು ಎಲ್ಲ ಕೊಟ್ಬಿಡು ಅವರಿಗೆ ಅಂತ ಹೇಳಿದರು. ಸರಿ ಆಯಿತು ಅಂತಂದೆ.
ನೀನು ತಗೊಂಡು
ಸೊ ಇವರು ಹೇಳಿದಾರಂತೆ ಮತ್ತು ಪೂಜೆಗೆ ಬೇಕು, ಸೊ ಅವರೇ ತಂದು ಕೊಡ್ತೀನಿ ಅಂತ ಹೇಳಿದಾರಂತೆ ಕಾಯಿ ಮತ್ತು ಬೆಲ್ಲ. ನಾನಿದು ಅಮ್ಮನ ಜೊತೆಗೆ ಸ್ವಲ್ಪ ಅಮ್ಮನೇ ಮಾಡಿಬಿಟ್ಟಿದ್ದಾರೆ ಪಾಪ ಎಲ್ಲನೂ. ಬೇಡ ಅಂತ ಅಂದರೂ ಕೇಳೋದಿಲ್ಲ ನಮ್ಮಮ್ಮ. ಮಂಡಿ ನಮಗಂತಾರೆ ಮಂಡ್ರು ನೀವು ಅಂತೇಳಿ. ನಮ್ಮಮ್ಮನೂ ಮಂಡಿನೇ. ಏನಮ್ಮ, ನಮ್ಮಮ್ಮ ತುಂಬ ಮಂಡ್ರು.
ಇಷ್ಟು ದಿವಸ ಮಾಡಿದ್ದೆಲ್ಲ ಮಾಡಿದ್ದೀನಿ, ಇವತ್ತು ಹೆಂಗೆ ಯಾಕೆ ಮಾಡಬಾರ್ದು ಅಂತ.
ನೋಡಿ ಏನೋ ನೋಡಿ ಫ್ರೆಂಡ್ಸ್, ಶಿವನ ಪೂಜೆ ಹದಿನಾರು ಶಿವನ ಪೂಜೆಗೂ ಅಮ್ಮನೇ ಗೆಜ್ಜೆ ವಸ್ತ್ರ ಮಾಡಿಕೊಟ್ಟಿದ್ದಾರೆ. ಲಾಸ್ಟ್ ಪೂಜೆಗೆ ಯಾಕೆ ಹೊರಗಡೆಯಿಂದ ತಗೊಂಡು ಬರೋದು, ಅದು ಮಾಡ್ತೀನಿ ಅಂತ ಹೇಳಿ ನಮ್ಮಮ್ಮ ಮಾಡ್ತಾ ಇದ್ದಾರೆ. ಇವಾಗ ನಾನು ಕೂಡ ಫುಲ್ ರೆಡಿಯಾಗಿ ಬಂದುಬಿಟ್ಟಿದ್ದೀನಿ ರೇಷನ್ ತರಲಿಕ್ಕೆ. ಚೀಟಿ ಕೂಡ ಬರೆದಿದ್ದೀನಿ, ಒಂದು ರೇಷನ್ ಚೀಟಿ ಬರೆದಿದ್ದೀನಿ, ಇನ್ನೊಂದು ತರಕಾರಿಗೆ ಏನೇನು ಬೇಕು ಪೂಜೆಗೆ, ಅಂದರೆ ಅಡುಗೆ ಮಾಡ್ಲಿಕ್ಕೆ ಅವತ್ತು ಏನೆಲ್ಲ ಬೇಕು ಅಂತ ಅದು ಕೂಡ ಬರೆದಿದ್ದೀನಿ. ಎಲ್ಲ ನಾನೇ ಹೋಗಿ ತರೋದು ಅಲ್ಲಮ್ಮ.
ಹ್ಞೂ, ತುಂಬ.
ಅಮ್ಮನ ಮನೇಲಿ ಪೂಜೆ ಗೀಜೆ ಇದ್ದರೆ ಸೊ ಗಾಡಿ ತಗೊಂಡು ಹೋಗಿ ಎಲ್ಲ ತಂದು ಕೊಟ್ಬಿಡ್ತೀನಿ ನಾನು. ಗಾಡಿ ಓಡ್ಸೋದು ಕಲಿಯೋದು ಒಂದು ಬೆಸ್ಟ್ ಅಲ್ಲವನ್ನ ನಿಜ.
ಹೌದು.
ಗಾಡಿ ಕಲ್ತ ಮೇಲೆ ಯಾಕಾರ ಕಲ್ತ್ನೋ ಅನಿಸ್ತು, ಬಟ್ ಯಾರೂ ಇಲ್ಲದಾಗ ತುಂಬ ಹೆಲ್ಪ್ ಆಗುತ್ತೆ ನಮಗೆ. ಏನೇ ಕೆಲಸ ಇದ್ರೂ ನಾವೇ ಮಾಡ್ಕೊಂಬರ್ಬೋದು. ಸೊ ಹಾಗಾಗಿ ಅಮ್ಮನ ಮನೆಗೆ ಫಂಕ್ಷನ್ ಏನಾದರೂ ಇದ್ದರೆ ಆಲ್ಮೋಸ್ಟ್ ಹೊರಗಡೆ ಕೆಲಸ ದೀಪಣ್ಣ ಮಾಡ್ತಾರೆ, ಆದಷ್ಟು ನಾನು ಮಾಡ್ತೀನಿ.
ಹ್ಞೂ,
ಸೊ ದೀಪಣ್ಣ ಈಗ ಎಲ್ಲ ಕಡೆನೂ ನೋಡ್ಕೋಬೇಕು.
ಇದು ಹಾಕೋ ಬಿಡಕ್ಕಂದ್ರೆ ಇದಿಷ್ಟು ಐತೆ.
ಸಾಕಾ? ನೋಡಿ ಇನ್ನೂ ಮಾಡ್ತಾಯಿದ್ದಾರೆ, ಸಾಕು ಬಿಡಮ್ಮ.
ಹಾಂ, ಸ್ವಲ್ಪ.
ಸೊ ಇವಾಗ ಬೇಗ ಬೇಗ ಅರಿಶಿನ ಹಚ್ಬಿಟ್ಟು ಹೋಗ್ತೀನಿ ನಾನು ಇವಾಗ. ಎಷ್ಟು ಕೆಲಸ ಇದ್ದಾವೆ ಅಂತಂದರೆ ಅಷ್ಟು ಕೆಲಸ ಇದ್ದಾವೆ. ನಮ್ಮಮ್ಮಂಗೆ ಅದೊಂದು ಟೆನ್ಷನು, ಎಲ್ಲ ಕೆಲಸ ನಮ್ಮಮ್ಮನೇ ಮಾಡ್ಕೊಂಡ್ಬಿಡ್ತಿದ್ರು.
ಇವಾಗ ಹೀಗಾಗಿದೆ ಹಿಂಗೆ ನಮ್ಮ ಅಮ್ಮಂಗೆ ಫುಲ್ಲು ಏನಾದರೂ ಸ್ವಲ್ಪ ಏನಾದರೂ ಆದರೆ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ. ನಾವು ಟೆನ್ಷನ್ ಮಾಡ್ಕೋಬೇಡ, ಎಲ್ಲ ಆರಾಮಾಗುತ್ತೆ, ಏನೂ ಆಗಿರಲ್ಲ, ಸುಮ್ಮನಿರು ಅಂತ ಹೇಳ್ತೀವಿ. ಆದರೂ ನಮ್ಮಮ್ಮ ನೋಡಿ ಅಷ್ಟೆಲ್ಲ ಇದ್ರೂ ನಮ್ಮಮ್ಮಂಗೆ ಫಸ್ಟು ಕೆಲಸಗಳು ಮುಖ್ಯ. ನಮ್ಮ ಅಮ್ಮಂಗೆ ಏನೇ ಆಗಲಿ ಏನೇ ಬಿಡಲಿ ಕೆಲಸಗಳು ಕರೆಕ್ಟಾಗಿ ಆಗಬೇಕು. ಅದು ಬೇರೆ ಮನೆಯಲ್ಲಿ ಈ ಥರ ಪೂಜೆ ಪುನಸ್ಕಾರ ಹಬ್ಬ ಏನಾದರೂ ಇದ್ದರೆ ಇನ್ನೂ ಎಕ್ಸ್ಟ್ರಾರ್ಡಿನರಿ ಕೆಲಸ ನಮ್ಮಮ್ಮ ಮಾಡ್ತಾರೆ. ನಾವು ಸ್ವಲ್ಪ ಕೆಲಸ ಕಡಿಮೆ ಮಾಡ್ಕೋತೀವಿ ಅಂತ ಅಂದ್ರೂ ನಮ್ಮಮ್ಮ ಬಿಡೋದಿಲ್ಲ. ನಮ್ಮಮ್ಮಂಗೆ ಮಾಡಬೇಕು ಅಂತಂದರೆ ಮಾಡಬೇಕು. ಇನ್ನು ಮನೆ ಕ್ಲೀನ್ ಎಲ್ಲ ಇದೆ. ನಾನಂತೂ ಸ್ಟ್ರಿಕ್ಕಾಗಿ ಹೇಳ್ಬಿಟ್ಟಿದ್ದೀನಿ, ಜಾ ನೀನು ಜಾಸ್ತಿ ಏನೂ ಮಾಡೋಕ್ಕೆ ಹೋಗಬೇಡ, ಆರಾಮಾಗಿರು, ನಾವೆಲ್ಲ ಮಾಡ್ತೀವಿ. ಹಾಗೆ ಅತ್ತಿಗೆಯರು ಇದ್ದಾರಲ್ಲ, ಅವರಿಗೂ ಎಲ್ಲ ಹೇಳಿ ಹೇಳಿಬಿಟ್ಟು ಅವ್ರಿಗೂ ಕರ್ಕೊಂಡು ಮಾಡಿದರೆ ಬೇಗ ಬೇಗ ಮುಗಿಯುತ್ತೆ, ನೀನು ಟೆನ್ಷನ್ನೇ ಮಾಡ್ಕೋಬೇಡ ಅಂತ ಹೇಳಿದ್ದೀನಿ
ಅಮ್ಮಂಗೆ. ಹಾಗೆ ಇವಾಗ ಬ್ಯಾಗೆಲ್ಲ ತೊಗೊಂಡು, ಸೊ ಒಳಗಡೆ ಎರಡು ಮೂರು ಬ್ಯಾಗ್ ಇದ್ದಾವೆ, ರೇಷನ್ ಎಲ್ಲ ತಗೋ ತಗೊಬರ್ಬೇಕು. ಸೊ ಇವಾಗ ಹೊರಟಿದ್ದೀನಿ. ಸೊ ನನ್ನ ಸವಾರಿ ನನ್ನ ಗಾಡಿ ಜೊತೆಗೆ ಇವತ್ತು ಎಲ್ಲ ಸಾಮಾನು ತರ್ಲಿಕ್ಕೆ ಹೋಗಿದ್ದೀನಿ. ಸೊ ಇದು ನನ್ನ ಸವಾರಿ ಇರೋದ್ರಿಂದ ಬೆಸ್ಟ್ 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 ನನಗೆ ಪ್ರತಿಯೊಂದು ಕೆಲಸನೂ ಮಾಡ್ಕೋತೀನಿ. ಸೊ ನಂದು ಅಂತ ಹೇಳಿ ಹೇಳ್ಕೊಳಕ್ಕೆ ನನ್ನ ಗಾಡಿ ನನಗಂತಲೇ ತೊಗೊಂಡಿರೋದು ನಮ್ಮ ಮನೆಯಲ್ಲಿ. ಸೊ ಇವಾಗ ಹೋಗೋಣ, ಟೈಮ್ ಆಗ್ತಾಯಿದೆ. ಎರಡೆರಡು ಎರಡೆರಡು ಕಡೆ ನಾನು ಹೋಗಬೇಕು, ಆ್ಯಕ್ಚುಲಿ ಎರಡೆರಡು ಕಡೆ ಹೋಗಬೇಕು. ಒಂದು ರೇಷನ್ ಅಂಗಡಿ, ಇನ್ನೊಂದು ತೆಂಗಿನಕಾಯಿ ಮತ್ತು ಬೆಲ್ಲ ಹಳ್ಳಿಯಿಂದ ತಂದು ಕೊಡ್ತಾ ಇದ್ದಾರೆ ಪಾಪ. ಸೊ ಅವ್ರ ಹತ್ರನೂ ಹೋಗಬೇಕು. ಬನ್ನಿ, ಬೇಗ ಬೇಗ ಮುಗಿಸ್ಕೊಡ್ತೀನಿ.
ರೇಷನ್ ಅಂಗಡಿಗೆ ಬಂದಾಗ ಇಲ್ಲೂ ಕೂಡ ಫುಲ್ ರಶ್ ಇತ್ತು. ಇಲ್ಲೂ ನಿಂತ್ಕೊಂಡ್ಬಿಟ್ಟು ಫೋನ್ ಮೇಲೆ ಫೋನ್ ಬರ್ತಾಯಿದ್ವು.
ಚಿರಸ್ಥಳಿ ಅಲ್ಲ? ಸೊ ನೋಡಿ, ಚಿರಸ್ಥಳ್ಳಿಯಿಂದ ಬೆಲ್ಲ ಮತ್ತು ತೆಂಗಿನಕಾಯಿ ಎರಡು ಇದ್ದಾವೆ. ತೆಂಗಿನಕಾಯಿ ಹೇಳಿದೆ, ಸೊ ತಂದಿದ್ದಾರೆ. ತುಂಬ thank you, thank you ರೀ. ಅಲ್ಲಿಂದ ಇಲ್ಲಿಗೆ ತಂದು ಕೊಟ್ಟಿದ್ದೀರಾ. ತುಂಬ ಹೊತ್ತು ಭಯ ಆಯ್ತೇನೋ. Thank you ರೀ. ಹಾಂ, thank you. ಹಾಂ, ಪೂಜೆಗೆಲ್ಲ ರೇ ಮಾರ್ಕೆಟಿಗೆ ಹೋಗಿದ್ದೆ, ಹೆಂಗೆ ಹೋಗಬೇಕೋ ಗೊತ್ತಿಲ್ಲ ಇವಾಗ. ಇದೊಂದು ಸ್ವಲ್ಪ ಕೊಡ್ತೀರಾ?
ಗಾಡಿನಲ್ಲಿ ಹಿಡ್ಕೊಂಡು ಬಂದೆ, ಅದು ಎಷ್ಟು ಹೆವಿ ಇತ್ತು ಅಂತಂದರೆ ನಾನು ಅದು ಹೆಂಗೆ ಡ್ರೈವ್ ಮಾಡ್ಕೊಂಡು ಬಂದನೋ ಗೊತ್ತಿಲ್ಲ. ಇದೇ ಫಸ್ಟು ಟೈಮ್ ಇಷ್ಟು ಭಾರ ನಾನು ಗಾಡಿಯಲ್ಲಿ ತೊಗೊಂಡು ಬಂದಿದ್ದು ಸಾಮಾನೆಲ್ಲ. ಬೇರೆ ಅಮ್ಮಂದು ಸೆಕೆಂಡ್ ಫ್ಲೋರು, ಅಲ್ಲಿಂದ ಕೆಳಗಡೆಯಿಂದ ಹೊತ್ಕೊಂಡು ಬಂದು ನಿಜವಾಗ್ಲೂ ಎಷ್ಟು ಸಾಕಾಯಿತು. ಅಣ್ಣನೂ ಬಂದಿದ್ದರು ಕೆಳಗಡೆ, ಅಣ್ಣ ನಾನು ಎಲ್ಲಿ ಇಬ್ಬರು ಎತ್ಕೊಂಡು ಬಂದ್ವಿ. ಫುಲ್ಲು ಭಾರ, ನೋಡೋಕ್ಕೆ ಒಂದು ಮೂರು ನಾಲ್ಕು ಬ್ಯಾಗ್ ಅಷ್ಟೇ, ಆದರೂ ಫುಲ್ಲು ಭಾರ ಅಂದರೆ ಭಾರ.
ರೇಷನ್, ತೆಂಗಿನಕಾಯಿ, ಬೆಲ್ಲ ಎಲ್ಲ ತಂದಿದೆ. ಎಲ್ಲ ಇವತ್ತೇ ಕೊಟ್ಟಿದ್ದಾರೆ ಅವರು. ನೋಡಿ ಫ್ರೆಂಡ್ಸ್, ಅಣ್ಣ ಹೊಲಿತಾ ಇದ್ದಾರೆ ಬ್ಲೌಸ್. ಸೊ ಅಮ್ಮ ಫೈನಲಿ ಇಷ್ಟೊಂದು ಗೆಜ್ಜೆ ವಸ್ತ್ರ ಮಾಡಿ ಒಣಗಲಿಕ್ಕೆ ಇಟ್ಟಿದ್ದಾರೆ ನೋಡಿ.